ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರ ದೇವರಿಗೆ ಆ ವಿಗ್ರಹ ಪ್ರಾಣಪ್ರತಿಷ್ಠೆ, ರಾಮಲಲ್ಲಾ ವಿಗ್ರಹದ ಪ್ರಾಣಪ್ರತಿಷ್ಠೆ ಬರುವ ಜನವರಿ 22ನೇ ತಾರೀಕಿನಂದು ನಡೆಯಲಿಕ್ಕಿದೆ. ಇದು ಭಾರತದಾದ್ಯಂತ ಮತ್ತು ಜಗತ್ತಿನಾದ್ಯಂತ ಇರುವಂತಹ ಎಲ್ಲ ಹಿಂದೂಗಳ ಒಂದು ಸಂಭ್ರಮ ಮತ್ತು ಸಡಗರದ ದಿನವಾಗಿ ಪರಿಣಮಿಸ್ತಾ ಇದೆ. ಇನ್ನೇನು ದಿನಗಣನೆ ಆರಂಭ ಆಗ್ತಾ ಇದೆ. ಅದರ ಜೊತೆಗೆ ಆ ದಿವಸ ಪ್ರಾಣ ಪ್ರತಿಷ್ಠೆಯ ದಿವಸ ಆ ದೇಶದಾದ್ಯಂತ ಇರುವಂತಹ ಹಿಂದೂ ದೇವಾಲಯಗಳಲ್ಲಿ ವಿಶೇಷವಾದಂತಹ ಪೂಜೆ ಪರಿಕಲ್ಪನೆಗಳನ್ನು, ಪೂಜೆಗಳನ್ನು ಮಾಡಬೇಕಿರುವಂತಹ ವಿಶೇಷವಾದಂಥ ಪರಿಕಲ್ಪನೆಯನ್ನು ಕೇಂದ್ರ ಸರ್ಕಾರ ಇಟ್ಟುಕೊಂಡಿರುವಂಥದ್ದು. ಅದರ ಜೊತೆಗೆ ಇವತ್ತು ಅದಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳು ಕೂಡ ನಡೆಯುತ್ತಾ ಇದೆ. ಅದರ ಜೊತೆಗೆ ಇದು ರಾಮನ ವಿಗ್ರಹದ ಪ್ರತಿಷ್ಠಾಪನೆ ಒಂದೆಡೆಯಾದರೆ, ಇದು ದೇಶದಾದ್ಯಂತ ಇರುವಂತಹ ಹಿಂದೂಗಳ ಹೃದಯದಲ್ಲಿ ಶ್ರೀರಾಮನ ಪುನರ್ ಪಟ್ಟಾಭಿಷೇಕ ಎನ್ನುವಂತಹ ಒಂದು ರೀತಿಯಲ್ಲಿ ಸಂಭ್ರಮ ಸಡಗರ ಅದು ನಿರ್ಮಾಣ ಆಗಿದೆ. ವಿಶೇಷವಾಗಿ ಎಲ್ಲ ದೇವಾಲಯಗಳಲ್ಲಿಯೂ ಕೂಡ ವಿಶೇಷ ಪೂಜೆ ಆಗ್ತಾ ಇರುವಂಥದ್ದು. Puttur ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಒಂದು ಯಜ್ಞವನ್ನು ಆ ದಿವಸ ನಡೆಸ್ತಾ ಇದ್ದಾರೆ, ರಾಮತಾರಕ ಯಜ್ಞ ಎನ್ನುವಂಥದ್ದು. ಬಹುಶಃ ಪುರಾಣಗಳಲ್ಲಿ ಇಂತಹ ಯಜ್ಞ ಯಾಗಾದಿಗಳು ಆಗಬೇಕಾದ್ರೆ ಅದಕ್ಕೆ ವಿಶೇಷವಾಗಿ ಅಶ್ವಮೇಧವನ್ನು ಮಾಡುವಂಥದ್ದು ಅಥವಾ ಆ ಅಶ್ವವನ್ನು ಒಂದು ತಿರುಗಾಟಕ್ಕೆ ಕಳುಹಿಸುವಂಥದ್ದು, ಅದರ ಮೂಲಕವಾಗಿ ರಾಜರುಗಳು ಚಕ್ರವರ್ತಿ ನಡೆಸುವಂತಹ ಈ ಒಂದು ಯಾಗದಲ್ಲಿ ರಾಜರುಗಳು ಏನಾಗ್ತಾರೆ, ರಾಜರುಗಳು ವಿಶೇಷವಾಗಿ ಕಪ್ಪ ಕಾಣಿಕೆಗಳನ್ನು ಕೊಡುವಂಥದ್ದು, ಅಲ್ಲದೆ ಒಂದು ವೇಳೆ ಅದನ್ನು ಕಟ್ಟಿ ಹಾಕಿದರೆ ಅದರ ಮೂಲಕ ಯುದ್ಧವನ್ನು ಮಾಡುವಂಥದ್ದು, ಇದೆಲ್ಲ ಪುರಾಣಗಳಲ್ಲಿ ನಮಗೆ ನೋಡಿರುವಂತಹ ಒಂದು ಒಂದು ಯಾಗ ಅಥವಾ ಅಶ್ವಮೇಧ ಯಾಗವನ್ನು ನಡೆಸುವಂಥದ್ದು ಯಾವ ರೀತಿಯಾಗಿ ಅನ್ನುವಂಥದ್ದು ನಮಗೆ ಕಂಡು ಬಂದಿರುವಂಥದ್ದು. ಬಹುಶಃ ಆ ಪರಿಕಲ್ಪನೆಯ ಪೂರಕವಾಗಿ Puttur ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಜನವರಿ 22ರಂದು ರಾಮತಾರಕ ಯಜ್ಞ ನಡೆಯಲಿಕ್ಕೆ ಇರುವಂಥದ್ದು. ಬಹುಶಃ Puttur ಈ ದೇವಸ್ಥಾನದಲ್ಲಿ ನಡೆಯುವಂತಹ ರಾಮತಾರಕ ಯಜ್ಞಕ್ಕೆ ಸೀಮೆಯ ಎಲ್ಲ ದೇವಸ್ಥಾನದವರನ್ನು ಕೂಡ ಒಡಗೂಡಿಸಿಕೊಂಡು ಆ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳಬೇಕೆನ್ನುವಂಥದ್ದು ಇಲ್ಲಿಯ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರ ಒಂದು ಪರಿಕಲ್ಪನೆಯಾಗಿರುವಂಥದ್ದು ಮತ್ತು ಎಲ್ಲರ ಅವರ ಸಮಿತಿಯವರ ಪರಿಕಲ್ಪನೆ. ಹಾಗಾಗಿ ಆ ರಾಮತಾರಕ ಯಜ್ಞಕ್ಕೆ ಎಲ್ಲ ದೇವಸ್ಥಾನಗಳಿಂದ ಬೇಕಾಗುವಂತಹ ಒಂದು ಶಮಿತ್ತುಗಳನ್ನು ಸಂಗ್ರಹಿಸುವಂತಹ ಒಂದು ಕಾರ್ಯವೂ ಕೂಡ ನಡೆಯುವಂಥದ್ದು ಈ ರಾಮಾಶ್ವ ಯಾತ್ರೆಯ ಮೂಲಕ. ಅದಕ್ಕಾಗಿ ಇವತ್ತಿನ ದಿನ ಇಲ್ಲಿಂದ Puttur ಶ್ರೀ ಮಹಾಲಿಂಗೇಶ್ವರ ದೇವರ ಸಾನ್ನಿಧ್ಯದಿಂದ ಹೊರಡುವಂಥದ್ದು ಚಾಲನೆ ಸಿಗಲಿಕ್ಕಿದೆ. ನಮಗೆ ಈಗಾಗಲೇ ಇದಕ್ಕೆ ಅಶ್ವವು ಬಂದಿದೆ. ಈ ಅಶ್ವವನ್ನು ಒಡಗೂಡಿಕೊಂಡು ಯಾತ್ರೆ ಇಲ್ಲಿಂದ ಆರಂಭ ಆಗಲಿಕ್ಕಿದೆ. ಈ ರಾಮಾಶ್ವ ಯಾತ್ರೆ ಯಾವ ರೀತಿಯಾಗಿ ನಡೆಯಲಿಕ್ಕೆ ಇದೆ ಅನ್ನೋದರ ಬಗ್ಗೆ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿರ್ಬೋದು, ಇದರ ಎಲ್ಲ ಸಮಿತಿಯ ಪ್ರಮುಖರಲ್ಲಿ ಕೂಡ ಮಾತಾಡಿಸ್ಕೊಂಡು ಬರೋಣ.
Puttur ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಕೇಶವಪ್ರಸಾದ್ ಮುಳಿಯ ಇದ್ದಾರೆ. ಅದರ ಜೊತೆಗೆ ಎಲ್ಲ ಟ್ರಸ್ಟಿಗಳು ನಮ್ಮ ಜೊತೆಗೆ ಇದ್ದಾರೆ. ಈ ಒಂದು ರಾಮಾಶ್ವ ಯಾತ್ರೆಯ ಪರಿಕಲ್ಪನೆ ಹೇಗೆ ಬೆನ್ನುವುದರ ಅದರ ಬಗ್ಗೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ. ಶ್ರೀ ಮಹಾಲಿಂಗೇಶ್ವರಾಯ ನಮಃ. ನಮ್ಮ 500 ವರ್ಷಗಳ ಕಲ್ಪನೆಯ ಕನಸಿನ ರಾಮ ಮಂದಿರ ಸಾಕಾರಗೊಳ್ತಾ ಇದೆ. ಅಸಂಖ್ಯಾತ ಕರಸೇವಕರ ಬಲಿದಾನದಿಂದ ಹಾಗೂ ನಮ್ಮೆಲ್ಲ ಹಿಂದೂ ಬಾಂಧವರ ಆಸ್ತಿಕ್ಯತೆಯ ಒಂದು ಪ್ರತೀಕವಾದ ರಾಮ ಮಂದಿರದಲ್ಲಿ ರಾಮನ ಪ್ರಾಣ ಪ್ರತಿಷ್ಠೆ ಆಗ್ತಾ ಇರುವಂಥದ್ದು ನಮ್ಮ ಕಾಲದಲ್ಲೇ ಆಗ್ತಾ ಇರುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತೇಳಿಯೇ ಹೇಳ್ಬೋದು. ಆ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಉತ್ಸವದ ರೀತಿಯಲ್ಲಿ ಎಲ್ಲ ಕಡೆಯಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಶ್ರೀರಾಮ ಇಡೀ ಭರತಖಂಡಕ್ಕೆ ಆದರ್ಶಪ್ರಾಯ ವ್ಯಕ್ತಿ. ಅವನ ಒಂದು ಆದರ್ಶವನ್ನು ಎಲ್ಲರಿಗೆ ಹೇಳುವ ರೀತಿಯಲ್ಲಿ ಹಾಗೆ ಈ ಒಂದು ಕಾರ್ಯಕ್ರಮ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡಿಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ದೇಶದ ಎಲ್ಲ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೀತಾ ಇದೆ. Puttur ಸೀಮಾ ದೇವಸ್ಥಾನ ಆ ನಿಟ್ಟಿನಲ್ಲಿ ಸೀಮೆಯ ಎಲ್ಲರನ್ನೊಳಗೊಂಡು ಕಾರ್ಯವನ್ನು ಮಾಡಬೇಕಾದ್ದು ಸೀಮಾ ದೇವಸ್ಥಾನದ ಒಂದು ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಸೀಮೆಯ ಎಲ್ಲ ಗ್ರಾಮ ದೇವಸ್ಥಾನಗಳಿಂದ ಸಮಿತ್ತನ್ನು ಸಂಗ್ರಹಿಸಿ ಆ ಮೂಲಕ ಸೀಮೆಯೆಲ್ಲರ ಜೊತೆಗೂಡಿದ ಒಂದು ಕಾರ್ಯಕ್ರಮ ರಾಮತಾರಕ ಯಜ್ಞ Puttur ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೀಲಿಕ್ಕಿದೆ. Puttur ಸೀಮೆಯ 22 ಗ್ರಾಮ ದೇವಸ್ಥಾನಗಳಿಂದ ಹಾಗೂ ಈ ಸಮಿತ್ ಯಾಗ ಪಾಲಶ ಸಮಿತ್ತು ಹಾಗೂ ಸಾಂಕೇತಿಕವಾಗಿ 1 kg ಅಕ್ಕಿ, 1 kg ಬೆಲ್ಲ, 1 kg ತುಪ್ಪ, 100 ಗ್ರಾಮ್ ಏಲಕ್ಕಿ, 100 ಗ್ರಾಮ್ ಲವಂಗವನ್ನು ಸಂಗ್ರಹಿಸಿ ಅದನ್ನು ಯಾಗಕ್ಕೆ ಸಮರ್ಪಿಸಿ ರಾಮತಾರಕ ಯಜ್ಞವನ್ನು ಸಂಪನ್ನ ಮಾಡಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ. ಈ ಸಂದರ್ಭದಲ್ಲಿ ಎಲ್ಲ ದೇವಸ್ಥಾನದ ಮುಖಂಡರು ನಮ್ಮೊಡಗಿದ್ದಾರೆ. ಹಾಗೆ ಪುತ್ತೂರಿನ ಮಹಾಜನತೆ ಈ ಸಂದರ್ಭವನ್ನು ನಮ್ಮ ಮನೆಯ ಕಾರ್ಯಕ್ರಮ ಅಂತೇಳುವ ರೀತಿಯಲ್ಲಿ ಆಚರಿಸುವಂಥದ್ದು ನಮಗೆಲ್ಲ ಸಂತೋಷದ ವಿಷಯ. ಎಲ್ಲರೂ ಇದನ್ನು ಸೇರಿಕೊಂಡು ಮಾಡೋಣ ಅಂತ ಹೇಳ್ತಾ ರಾಮತಾರಕ ಮಂತ್ರವನ್ನು ಒಮ್ಮೆ ಭಜಿಸೋಣ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಈ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ಅಂದರೆ ಈ ಕುದುರೆಯ ಈ ಅಶ್ವದ ರಾಮಾಶ್ವದ ಯಾತ್ರೆಯನ್ನು ಚಾಲನೆಯನ್ನು ನಾವು ಯಾರಲ್ಲಿ ಮಾಡಿಸ್ಬೋದು ಅಂತೇಳಿ ಯೋಚನೆ ಮಾಡಿದಾಗ ನಮಗೆ ಹೊಳೆದದ್ದು ಒಂದೇ. ಈ ಇವತ್ತಿನ 22ನೇ ತಾರೀಕಿಗೆ ಆಗುವಂತಹ ರಾಮನ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಅಥವಾ ರಾಮ ಮಂದಿರ ಪ್ರತಿಷ್ಠಾಪನೆಗೆ ಕಾರಣೀಭೂತರು ಯಾರು ಅಂತ ಕೇಳಿದರೆ ಅಸಂಖ್ಯಾತ ಕಾರ್ ಸೇವಕರು. ಅಯೋಧ್ಯೆಯಲ್ಲಿ ನಡೆದಂಥ ಕರಸೇವೆಯಲ್ಲಿ ಬಲಿದಾನಗೈದಂತಹ ಅವರನ್ನು ಪ್ರತೀಕವಾಗಿ ಇವತ್ತು ಅಲ್ಲಿ ನಮ್ಮ ಪುತ್ತೂರಿನಿಂದ ತೆರಳಿದಂತಹ ಕರಸೇವಕರ ಮೂಲಕ ಈ ಒಂದು ರಾಮಾಶ್ವ ಯಾತ್ರೆಗೆ ಚಾಲನೆ ದೊರಕಲಿದೆ. ಅವರಿಗೆ ಮುಂದೆಯೂ ಕೂಡ ಮಹಾಲಿಂಗೇಶ್ವರನು ಸನ್ಮಂಗಳನ್ನುಂಟು ಮಾಡಲಿ, ಪೂರ್ಣಾಶೀರ್ವಾದವನ್ನು ನೀಡಲಿ ಅಂತೇಳಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ, ದೇವರಲ್ಲಿ ಬೇಡಿಕೊಳ್ತಾ ಇದ್ದೇನೆ. ವಂದನೆಗಳು.
1990ರ ಒಂದು ಪ್ರಥಮ ಅವಧಿಯಲ್ಲಿ ಅಯೋಧ್ಯೆಗೆ ತೆರಳಿ ಕರಸೇವೆಯನ್ನು ಮಾಡಿರುವಂತಹ ಪುತ್ತೂರಿನಿಂದ ಅದರ ನೇತೃತ್ವವನ್ನು ವಹಿಸಿರುವವರು ಶೇಖರ್ ನಾರಾವಿಯವರು. ಅವರು ನಮ್ಮ ಜೊತೆಗಿದ್ದಾರೆ. ಅವರು ಈ ಒಂದು ರಾಮಲಲ್ಲಾ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಅವರೇನು ಹೇಳ್ತಾರೆ ಅಂತ ಕೇಳೋಣ. ನಮಸ್ತೆ.
1990ರಲ್ಲಿ ಅಕ್ಟೋಬರ್ 20 ತಾರೀಕು ಕಾಣ್ತದೆ, 20ನೇ ತಾರೀಕಿಗೆ ನಾವು ಇಲ್ಲಿಂದ ಒಂದು 134 ಜನ ಕರಸೇವಕ ಹೊರಟಿದ್ದೆವು. ಅದರ ಮೊದಲು ನಮ್ಮ ಧರ್ಮಸ್ಥಳದಲ್ಲಿ ಹೋಗಿ ಕಾವಂದರ ಹತ್ರ ಆಶೀರ್ವಾದವನ್ನು ಬೇಡಿ, ಅಲ್ಲಿಂದ ಇಲ್ಲಿ ನಮ್ಮನ್ನು ದರ್ಬೆಯಿಂದ ಇಲ್ಲಿ ತನಕ ಒಂದು ಮೆರವಣಿಗೆಲ್ಲ ಮಾಡಿ ಹೂಹಾರ ಹಾಕಿ ಅಲ್ಲಿಂದ ಸಂಭ್ರಮದಿಂದ ಬೀಳ್ಕೊಡು ನಮ್ಮನ್ನು ಅಯೋಧ್ಯೆಗೆ ಕಳಿಸಿದ್ರು. ಸುಮಾರು 134 ಜನರಲ್ಲಿ ಇಟಾರ್ಸಿ ರೈಲ್ವೆ ಸ್ಟೇಷನ್ನಲ್ಲಿ ಒಂದು 2-3 ಜನರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಬಂತು, ಹಾಗಾಗಿ ಅವರು ವಾಪಸ್ ಬಂದರು. ಆನಂತರ ನಾವು 130 ಜನ ಒಟ್ಟಾಗಿ ಅಯೋಧ್ಯೆ ಕಡೆಗೆ ತೆರಳಿದೆವು. ಈ ಸಂದರ್ಭದಲ್ಲಿ ನಮ್ಮಿಂದ ಕೆಲವು ಅವರಿಗೆ ಪೊಲೀಸ್ನವರಿಗೆ ಗೊತ್ತಾಗದೆ ಯಾವುದೋ ರೀತಿಯಲ್ಲಿ ಅವರು ನಮ್ಮನ್ನು ಕರಸೇವಕರು ಅಂತ ಕಂಡುಹಿಡಿದರು. ಹಾಗಾಗಿ ಮಾಣಿಕ್ಪುರ ಕಡೆಯಲ್ಲಿ ನಮ್ಮನ್ನು ಅರೆಸ್ಟ್ ಮಾಡಿ ಮಹೋಬಾ ಸಬ್ ಜೈಲಿನಲ್ಲಿ ಸುಮಾರು ಒಂದು 20 ದಿವಸಗಳ ಕಾಲ ಜೈಲು ಒಳಗಡೆ ಹಾಕಿದ್ದಾರೆ. ಅದರಲ್ಲಿ ಸುಮಾರು 130 ಜನರಲ್ಲಿ ನಮ್ಮ ಇಲ್ಲಿಂದ ಪ್ರಮುಖರಾಗಿ ರಾಮಚಂದ್ರ ಶೆಣೈ, ಆಗಿನ ನಮ್ಮ ಪುರಸಭಾ ಅಧ್ಯಕ್ಷರು, ರಾಮ್ ಭಟ್ರು MLA ಅವರು, ಇವರು ಕೂಡ ನಮ್ಮ ಜೊತೆಗಿದ್ದರು. ಆದರೆ ಅವರಿಗೆ ವೃದ್ಧಾಪ್ಯದಿಂದಾಗಿ ಅಲ್ಲಿಗೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ, ಅದಕ್ಕೋಸ್ಕರ ಅವರು ಮಧ್ಯೆಯಿಂದ ವಾಪಸ್ ಬಂದಿದ್ದಾರೆ. ಆದರೆ ಒಂದು ರೋಚಕವಾದಂಥ ಒಂದು ಅನುಭವ ಏನು ಅಂತ ಹೇಳಿದರೆ, ಆ ಸಮಯದಲ್ಲಿ ಮುಲಾಯಂ ಸಿಂಗ್ ಸರ್ಕಾರ ಉತ್ತರ ಪ್ರದೇಶದಲ್ಲಿದ್ದಾಗ ಆ ಒಂದು ಮಂದಿರದ ಕಡೆಗೆ ತೆರಳಿ, ಅಂದರೆ ರಾಮ ಮಂದಿರ ನಮಗೆ ಬಾಬರ್ ಮಸೀದಿ ಅಂತ ಹೇಳುವಂಥ ಕಲ್ಪನೆ ಇಲ್ಲ, ಆದರೆ ಅಲ್ಲಿರುವಂಥ ಯಾವುದು ಕಳಂಕ ಉಂಟ ಅದನ್ನು ನಿವಾರಣೆ ಮಾಡಲಿಕ್ಕೋಸ್ಕರವೇ ಹೋಗಬೇಕು ಅಂತ ಹೇಳುವಂಥ ಒಂದು ಛಲದಿಂದ, ಅಂದರೆ ನಮಗೆ ಬೇರೆ ಸರ್ಕಾರ ಇದ್ದರೂ ಕೂಡ ನಮ್ಮನ್ನು ಹೊಡಿತಾರೆ, ನಮ್ಮನ್ನು ಬಡಿತಾರೆ ಅಥವಾ ನಮ್ಮನ್ನು ಕೊಲ್ತಾರೆ, ನಮಗೆ ಗುಂಡು ಹಾರಿಸ್ತಾರೆ ಅಂತ ಹೇಳುವಂಥ ಕಲ್ಪನೆ ಇದ್ದರೂ ಕೂಡ 130 ಜನ ನಮ್ಮ ಪುತ್ತೂರಿನಿಂದ ಹೊರಟದ್ದು ಭಾರಿ ದೊಡ್ಡ ಸಂಗತಿ ಅದು. ಆ ಕಾಲದಲ್ಲಿ ಸುಮಾರು 33 ವರ್ಷಗಳಾಯಿತು. ಈಗಲೂ ಅಲ್ಲಿ ಹೋದಂಥವರಲ್ಲಿ ಹೆಚ್ಚಿನ ಸಂಖ್ಯೆಯವರು ಇರ್ಬೋದು, ಕೆಲವರು ತೀರ್ಕೊಂಡಿರ್ಬೋದು. ಆದರೂ ಕೂಡ ಆ ಒಂದು ಉತ್ಸಾಹ, ಆ ಒಂದು ಹುಮ್ಮನಸ್ಸು ಈಗಲೂ ಕೂಡ ಏನು ಕಮ್ಮಿ ಆಗಲಿಲ್ಲ. ಒಂದು ಸಂತೋಷ ಏನು ಅಂತೇಳಿದರೆ, ನಾವು ಅವತ್ತು ಕೊಟ್ಟಂಥ ಹೋರಾಟಕ್ಕೆ ಒಂದು ಯಶಸ್ಸು ಸಿಕ್ಕಿದೆ. ನಮ್ಮ ಕಣ್ಣೆದುರಿನಲ್ಲಿಯೇ ರಾಮ ಮಂದಿರ ಒಂದು ನಿರ್ಮಾಣ ಆಗುವಂಥದ್ದು ನಮಗೆ ಭಾರಿ ಖುಷಿ ತಂದಿದೆ. ಇದು ನಮ್ಮ ಒಂದು ತ್ಯಾಗದ ಅಥವಾ ನಾವೊಂದು ಬಲಿದಾನ ಅಥವಾ ಯಾವುದು ಯಾವ ಸೇವೆ ಮಾಡಿದ್ದೇವೋ ಅದರ ಒಂದು ಪುಣ್ಯದ ಫಲ ಅಂತ ಹೇಳ್ಬೋದು. ಅಂತೂ ಮಹಾಲಿಂಗೇಶ್ವರನ ದಯದಿಂದ ನಾವೆಲ್ಲರೂ ವಾಪಸ್ಸು 130 ಜನ ಕೂಡ ಇಲ್ಲಿಗೆ ಬದುಕಿ ವಾಪಸ್ಸು ಬಂದಿದ್ದೇವೆ. ಆದರೆ ನಾವೆಲ್ಲರೂ ಕೂಡ ಕಣ್ಣೆದುರಿನಲ್ಲಿ ನಮ್ಮ ರಾಮ ಮಂದಿರವನ್ನು ನೋಡ್ತಾ ಇದ್ದೇವೆ. ಇದುವೇ ನಮಗೆ ತುಂಬ ಸಂತೋಷ.
ಇನ್ನು ಈ ರಾಮಾಶ್ವ ಯಾತ್ರೆಗೆ ವಿಶೇಷವಾಗಿ ಮೈಸೂರಿಂದ ಅಶ್ವವನ್ನು ಕರೆತರಲಾಗಿದೆ. ಬಹಳ ವಿಶೇಷವಾಗಿ ಇದಕ್ಕೊಂದು ಪರಿಕಲ್ಪನೆಗೆ ಪೂರಕವಾಗಿ ಇದರ ಬಗ್ಗೆ ಅದನ್ನು ನೋಡಿಕೊಳ್ಳಿ, ಈ ಅಶ್ವವನ್ನು ನೋಡಿಕೊಳ್ಳುವವರು ನಮ್ಮ ಜೊತೆಗೆ ಇದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ರವಿ ಅಂತ.
ರವಿ ಅಂತ. ಈ ಅಶ್ವದ ಹೆಸರೇನು?
ಅಶ್ವದ ಹೆಸರು ರಾಕಿ.
ರಾಕಿ. ಓಕೆ, ಹೇಗೆ ಅದನ್ನು ಬೆಳೆಸಿದ್ದೀರಿ ತಾವು?
ಮಾಮೂಲಿ ತಿಂಡಿ ಹಾಕ್ಬಿಟ್ಟು ಬೆಳೆಸ್ತೀವಿ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹುಲ್ಲು, ಬೂಸ, ಹುರುಳಿಕಾಳು ಎಲ್ಲ ತಿನ್ನೋದು.
ಹ್ಞೂ ಈ ರಾಮಾಶ್ವ ಯಾತ್ರೆಯಲ್ಲಿ ಇವತ್ತು ಪಾಲ್ಗೊಳ್ತಾ ಇದೆ ನಿಮ್ಮ ರಾಕಿ, ಏನು ಅನಿಸ್ತಾ ಇದೆ ನಿಮಗೆ?
ಭಾಳ ಸಂತೋಷ ಆಗುತ್ತಿದೆ ನಮಗೂ.
ಹ್ಞೂ
ನಮ್ಮ ರಾಮ ಮಂದಿರ ಓಪನ್ ಮಾಡ್ತಿದ್ದಾರಲ್ಲ 22ಕ್ಕೆ ಅಯೋಧ್ಯೆಯಲ್ಲಿ, ನಮಗೂ ತುಂಬ ಖುಷಿ ಆಗ್ತಿದೆ.
ಹ್ಞೂ ಖುಷಿ ಆಗ್ತಾ ಇದೆ. ಓಕೆ, ಈ ಅಶ್ವದ ಏನು ವಿಶೇಷತೆ ಏನಿದೆ?
ಅಶ್ವದ
ವಿಶೇಷತೆ ಏನು ಅಂತದ್ದು ಗೊತ್ತಿಲ್ಲ.
ಅದು ಗೊತ್ತಿಲ್ಲ ಸರ್.
ಓಕೆ, ಬೇರೆ ಏನಕ್ಕೆ ಇದನ್ನು ಈ ಅಶ್ವವನ್ನು ಬಳಕೆ ಮಾಡ್ತೀರ್ತಾವೆ?
ನಾವು ರೈಡಿಂಗ್ಸ್
ರೈಡಿಂಗ್ಸ್ ಕ್ರಮಕ್ಕೆ. ಈಗ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಇದೇ ಮೊದಲು
ಇದೆ. ಇಲ್ಲ ಇಲ್ಲ, ಭಾರೀ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದೆ.
ಯಾವೆಲ್ಲ ಕಾರ್ಯಕ್ರಮ ಸುಧಾರಣೆ?
ಮದುವೆ ಕಾರ್ಯಕ್ರಮಗಳು,
ದೇವರ ಕಾರ್ಯಕ್ರಮ
ದೇವರ ಕಾರ್ಯಕ್ರಮಗಳು, ಫಂಕ್ಷನ್ಗಳಲ್ಲಿ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗಿಯಾಗಿದೆ.
ಭಾಗವಹಿಸ್ತಾ ಇದ್ದೀರಾ.
ಪ್ರಭು ಶ್ರೀರಾಮಚಂದ್ರನ ಒಂದು ಪ್ರತಿಷ್ಠಾ ಬ್ರಹ್ಮಕಲಶ ನಾಳಿದ್ದು 22ನೇ ತಾರೀಕು ನಡೀಲಿಕ್ಕಿದೆ. ನಮ್ಮ ದೇಶದಾದ್ಯಂತ ಅಲ್ಲ, ಪ್ರಪಂಚದಾದ್ಯಂತ ಒಂದು ಸಂಭ್ರಮದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ನಿಮಿತ್ತ ನಮ್ಮ Puttur ಮಹಾಲಿಂಗೇಶ್ವರ ದೇವಸ್ಥಾನದ ವತಿಯಿಂದ ಒಂದು ರಾಮಾಶ್ವಮೇಧ ರಾಮತಾರಕ ಯಜ್ಞವನ್ನು ಹಮ್ಮಿಕೊಂಡಿದ್ದೀರಿ. ಈ ಯಜ್ಞವು ಪ್ರಥಮವಾಗಿ ಎಲ್ಲ ದೇವಸ್ಥಾನಗಳಿಂದ ಸಮಿತಿಗಳನ್ನು ಸಂಗ್ರಹ ಮಾಡಿ ನಾಡಿದ್ದು ಪೂರ್ಣಾವತಿಗೆ 22ನೇ ತಾರೀಕು ಪೂರ್ಣಾವತಿಗೊಳ್ಳಲಿದೆ. ಆ ಸಂಬಂಧ ಇವತ್ತು ಪ್ರಥಮವಾಗಿ ನಮ್ಮ ಶ್ರೀ ಮಹಾದೇವಿ ಅಮ್ಮನವರ ಸನ್ನಿಧಿಯಿಂದ ಕಾರ್ಯಕ್ರಮ ನಮ್ಮ ದೇವಸ್ಥಾನದ ಅಧ್ಯಕ್ಷರಾದಂಥ ಶ್ರೀಯುತ ಮುಳಿಯ ಅವರ ಹೆಸರು ಕೇಶವಪ್ರಸಾದ್ ಇವರ ನೇತೃತ್ವದಲ್ಲಿ ಪ್ರಾರಂಭ ಆಗಿದೆ. ಈ ಯಜ್ಞವು ಯಶಸ್ವಿಯಾಗಿ ನಡೀಲಿಕ್ಕೆ ನಮ್ಮ ತಾಯಿಯ ಅನುಗ್ರಹ ಸದಾ ಇರಲಿ ಹಾಗೂ ಎಲ್ಲರಿಗೆ ಈ ದೇವರ ದಯೆ ಮತ್ತು ಅವರಿಗೆ ಅನುಗ್ರಹವನ್ನು ದೇವರು ದಯಪಾಲಿಸಲಿ ಅಂತ ಶ್ರೀ ಮಹಾದೇವಿ ದೇವಸ್ಥಾನದ ಪರವಾಗಿ ನಾವೆಲ್ಲ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ.
ಇದು ಜನವರಿ 22ನೇ ತಾರೀಕಿಗೆ ಅಯೋಧ್ಯೆಯ ಪುಣ್ಯಭೂಮಿಯಲ್ಲಿ ರಾಮಲಲ್ಲ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯ ದಿವಸ Puttur ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ರಾಮತಾರಕ ಯಜ್ಞ ನಡೆಯಲಿರುವಂಥದ್ದು. ಅದರ ನಿಮಿತ್ತವಾಗಿ ಇವತ್ತು ರಾಮಾಶ್ವ ಯಾತ್ರೆಗೆ Puttur ದೇವಸ್ಥಾನದಿಂದ ಚಾಲನೆ ದೊರಕಿ ಇದೀಗ ಆರಂಭದ ಒಂದು ಸಮಿತ್ತು ಸಂಗ್ರಹವಾಗಿ kabaka ದ ಶ್ರೀ ಮಹಾದೇವಿ ದೇವಸ್ಥಾನದಿಂದ ಇಲ್ಲಿಗೆ ಅಶ್ವವು ಬಂದು ಇಲ್ಲಿಂದ ಸಮಿತ್ತು ಸಂಗ್ರಹ ಆಗಿದೆ. ಇಲ್ಲಿಂದ ವಿಶೇಷವಾಗಿ ಇಲ್ಲಿಯ ಆಡಳಿತ ಸಮಿತಿಯವರು ಒಡಗೂಡಿಕೊಂಡು ಊರವರು ಸೇರಿಕೊಂಡ ಸಮಿತ್ತನ್ನು ಅರ್ಪಣೆ ಮಾಡಿದ್ದಾರೆ. ಈ ಎಲ್ಲ ಸಮಿತ್ತುಗಳು ಈ ರಾಮಾಶ್ವವು ಮುಂದಕ್ಕೆ 21 ದೇವಸ್ಥಾನಗಳಿಗೆ, ಒಂದು ಒಟ್ಟು ಸೀಮೆಯ 22 ದೇವಸ್ಥಾನಗಳ ಮುಖಾಂತರವಾಗಿ ಸಂಚರಿಸುವುದರ ಮುಖೇನವಾಗಿ ಸಂಗ್ರಹಿಸಿದಂತಹ ಸಮಿತುಗಳೆಲ್ಲವೂ ಕೂಡ ಈ ಜನವರಿ 22ನೇ ತಾರೀಕಿಗೆ ನಡೆಯುವಂತಹ ರಾಮತಾರಕ ಯಜ್ಞದಲ್ಲಿ ಅದು ಸಮರ್ಪಣೆ ಆಗಲಿಕ್ಕಿದೆ. ಅದೆಲ್ಲ ಭಕ್ತರ ಭಕ್ತಾಭಿಮಾನಿಗಳ ಸಮುಚ್ಚಯವಾಗಿ ಆ ಒಂದು ಸಮಿತುಗಳು ಅವತ್ತು ಸಮರ್ಪಣೆ ಆಗಲಿಕ್ಕಿದೆ. ಇದು ಅತ್ಯಂತ ವಿಶೇಷವಾಗಿರುವಂಥದ್ದು. ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಭಕ್ತರು ಪಾಲ್ಗೊಳ್ಳಿ ಎನ್ನುವಂಥದ್ದು ಸುದ್ದಿಯ ಆಶಯವಾಗಿದೆ. ಸುಧಾಕರ್ ಪಟೇಲ್ ಜೊತೆಗೆ ಉಮೇಶ್ ಮಿತ್ತಡ್ಕ, suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.